ಎಲ್ರಿಗೂ ನಮಸ್ಕಾರ, welcome back to C S J channel. ಇವತ್ತು ನಾವು ಸಿಂಶಾಗೆ ಹೋಗ್ತಾಯಿದ್ದೀವಿ. ಬಿ ಆರ್ ಹಿಲ್ಸ್ ನೋಡಿಕೊಂಡು ನೆಕ್ಸ್ಟ್ ನಾವು ಶಿಂಷಾಗೆ ಬಂದ್ವಿ. ಇಲ್ಲಿ ಸಿಂಶಾದಲ್ಲಿ ಮಧ್ಯರಂಗ ದೇವಸ್ಥಾನ ಇದೆ, gaganachukki, ಭರಚುಕ್ಕಿ, ಮತ್ತು ಚಂಕ್ರಾಂಕಿತ ಮೀನಾಕ್ಷಿ ಶಿವನ ದೇವಸ್ಥಾನ ಇದೆ, ಮತ್ತು ಮಾರಮ್ಮ ದೇವಸ್ಥಾನ ಇದೆ. ಇಷ್ಟು ಪ್ಲೇಸ್ ಇದ್ದಾವೆ. ಸಿಂಶಾಗೆ ಬಂದರೆ ತುಂಬ ಚೆನ್ನಾಗಿದೆ ಪ್ಲೇಸ್ ಎಲ್ಲ. ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದು ಶಿಂಷಾದಲ್ಲಿ ನಾವು ಫಸ್ಟು ಬಂದು ಇಳಿದ ತಕ್ಷಣ ಗೋಮಾತೆಯ ದರ್ಶನ ಆಯಿತು. ನನ್ನ ಮಗಳಿಗೆ ತುಂಬ ಇಷ್ಟ ಹಸು ಅಂದರೆ, ಅವಳು ಹಸು ಎಲ್ಲ ಮುಟ್ತಾಯಿದ್ಲು. ನಂತರ ಅಲ್ಲಿ ಬೆ ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನ ಕ್ಲೋಸ್ ಆಗಿತ್ತು, ಏಕೆಂದರೆ ದೇವಸ್ಥಾನ ಕನ್ಸ್ಟ್ರಕ್ಷನ್ ಆಗ್ತಾಯಿದೆ, ಅದರಿಂದ ದೇವಸ್ಥಾನನ ಬಂದ್ ಮಾಡಿದ್ದಾರೆ. ಪಕ್ಕದಲ್ಲಿರೋಂಥ ಬಿಲ್ಡಿಂಗಲ್ಲಿ ದೇವರೆಲ್ಲ ಕೂರಿಸಿದ್ರು. ದೇವರ ದರ್ಶನ ಮಾಡಿಕೊಂಡು ನಾವು ಊಟದ ವ್ಯವಸ್ಥೆನೂ ಕೂಡ ಇದೆ ಇಲ್ಲಿ. ಮಧ್ಯಾಹ್ನ ಟೈಮು ಊಟದ ಪ್ರಸಾದ ಎಲ್ಲ ತಿನ್ಕೊಂಡು ನಾವು ಬಂದ್ವಿ. ನೋಡಿ, ದೇವಸ್ಥಾನದ ಕನ್ಸ್ಟ್ರಕ್ಷನ್ ಎಲ್ಲ ಆಗ್ತಾಯಿದೆ, ಅದರಿಂದ ದೇವಸ್ಥಾನ ಎಲ್ಲ ಕ್ಲೋಸ್ ಆಗಿದೆ. ನಂತರ ಸ್ವಲ್ಪ ದಿನ ಇದು ಓಪನಿಂಗ್ ಆದಮೇಲೆ ತುಂಬ ಚೆನ್ನಾಗಿದೆ ಮಧ್ಯರಂಗ ದೇವಸ್ಥಾನ. ನಾವು ಆದಿರಂಗ, ಮಧ್ಯರಂಗ, ಅಂತ್ಯರಂಗ ಅಂತ, ಏಕೆಂದರೆ ಈ ಮೂರನ್ನು ನಾವು ಒಂದೇ ದಿನ ನೋಡಬೇಕಂತೆ. ಅದರಿಂದ ಆದಿರಂಗ ಅಂದರೆ ಶ್ರೀರಂಗಪಟ್ಟಣ, ಮಧ್ಯರಂಗ simsha, ಅಂತ್ಯರಂಗ ಅಂದರೆ ತಮಿಳ್ನಾಡಲ್ಲಿರುವಂಥ ದೇವಸ್ಥಾನ. ಈ ಮೂರೂ ಒಂದೇ ದಿನ ನೋಡಬೇಕಂತೆ. ಆ ರೀತಿ ಪ್ಲ್ಯಾನ್ ಮಾಡ್ಕೊಂಡು ಎಲ್ಲರೂ ಹೋಗಿ ನೋಡ್ತಾರೆ. ನಾವು ಮಧ್ಯರಂಗ ದೇವಸ್ಥಾನಕ್ಕೆ ಹೋದ್ವಿ, ನೋಡೋಣ ಅಂತ ಕ್ಲೋಸ್ ಆಗಿತ್ತು. ಹಾಗೆ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಬಂದ್ವಿ. ನಂತರ ಇವಾಗ ಹೋಗ್ತಿರೋದು ಭರಚುಕ್ಕಿಗೆ. ಭರಚುಕ್ಕಿಗೆ ಹೋಗ್ಬೇಕು ಅಂದರೆ ಅಲ್ಲಿ ಫಸ್ಟು ಟಿಕೆಟ್ ತೊಗೋಬೇಕು. ಟಿಕೆಟ್ ತೊಗೊಂಡು ನಂತರ ಒಳಗಡೆ ಹೋಗಬೇಕು. ಅಲ್ಲಿ ಹೋದರೂ ಮತ್ತೆ ಟೆನ್ ರುಪೀಸ್ ಪರ್ ಹೆಡ್, ಅವರಿಗೂ ಅಲ್ಲಿ ಒಬ್ಬರು ಸೆಕ್ಯೂರಿಟಿ ಇರ್ತಾರೆ. ಅಲ್ಲೂ ಟಿಕೆಟ್ ತಗೊಂಡು ನಂತರ ನಾವು ಭರಚುಕ್ಕಿ ನೋಡೋಕ್ಕೆ ಹೋಗ್ಬೋದು. ಇದು ಭರಚುಕ್ಕಿ ಹೋಗುವಂಥ ಫ್ರಂಟ್ ವ್ಯೂಸು. ಅಲ್ಲಿ ನೋಡಿ, ನಾವು ಹಿಂದಿನ ದಿನ ಮಳೆಯಾಗಿರೋದ್ರಿಂದ ನೀರು ಜಾಸ್ತಿ ಬರ್ತಾಯಿತ್ತು. ಅದಕ್ಕೆ ಒಂದು ಟೂ ಡೇಸ್ ಮುಂಚೆ ಹೋಗಿದರೆ ನೀರು ಇರಲಿಲ್ವಂತೆ. ನಾವು ಹೋಗಿದ್ದ ದಿನ ತುಂಬ ಜಾಸ್ತಿನೇ ನೀರು ಬರ್ತಾಯಿತ್ತು, ಸ್ವಲ್ಪ ಮಳೆಯಾಗಿರೋದ್ರಿಂದ. ಮ ಚೆನ್ನಾಗಿತ್ತು ವೆದರ್ ಮಾತ್ರ ಕೂಲಾಗಿತ್ತು, ಸಖತ್ತಾಗಿತ್ತು. ಆದರೆ ಬಿಸಿಲು ಸಹ ಅಷ್ಟೇ ಇತ್ತು. ನಿಂತ್ಕೊಳ್ಳೋಕೆ ನಿಂತ್ಕೊಂಡು ನೋಡೋಕ್ಕೂ ಸಹ ಆಗ್ತಿರ್ಲಿಲ್ಲ, ಅಷ್ಟು ಬಿಸಿಲಿತ್ತು. ತುಂಬ ಚೆನ್ನಾಗಿತ್ತು. ಮೊದಲೆಲ್ಲ ಕೆಳಗಡೆ ಬಿಡ್ತಾಯಿದ್ರು, ಇವಾಗ ಎಲ್ಲ ಬಂದ್ ಮಾಡಿಬಿಟ್ಟಿದ್ದಾರೆ. ಕೆಳಗಡೆ ಹೋಗೋಕ್ಕಾಗಲ್ಲ. ಮೇಲ್ಗಡೆನೇ ಸ್ಟೆಪ್ಪೆಲ್ಲ ಇದೆ, ಅದು ಇಳ್ಕೊಂಡು ಹೋದರೆ ಅಲ್ಲಿ ವ್ಯವಸ್ಥೆ ಇದೆ, ಫೋಟೋಶೂಟ್ ಎಲ್ಲ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ ಈ ಭರಚುಕ್ಕಿ. ನೋಡಿ ನೀವು ಒಮ್ಮೆ ಈ ಪ್ಲೇಸ್ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ.
ಭರಚುಕ್ಕಿ ಎಲ್ಲ ತುಂಬ ಚೆನ್ನಾಗಿತ್ತು ನೋಡಿಕೊಂಡು ನೆಕ್ಸ್ಟ್ ನಾವು ಬಂದಿದ್ದು ಇದು gaganachukki. ಭರಚುಕ್ಕಿ ಆದ ಮುಂದೆನೇ ಇದೆ gaganachukki, ಏನು ಹತ್ತತ್ರನೇ ಇದೆ ಪ್ಲೇಸ್ ಎಲ್ಲ. ಇಲ್ಲಿ ನೋಡಿ ಗಗನ ಅಂದರೆ ತುಂಬ ಎತ್ತರದಿಂದ ಬೀಳುತ್ತೆ ನೋಡಿ ನೀರು, ತುಂಬ ಚೆನ್ನಾಗಿದೆ ಈ ಪ್ಲೇಸು ಸಹ. gaganachukki ನೋಡಿಕೊಂಡು ನಾವು ನೆಕ್ಸ್ಟು ಶಿವನ ದೇವಸ್ಥಾನಕ್ಕೆ ಹೊರಟ್ವಿ. ಇಲ್ಲಿ ಏನೋ ಅಷ್ಟು ನೀರಿರಲಿಲ್ಲ ಗಗನಚುಕ್ಕಿಲಿ, ಭರಚುಕ್ಕಿಲಿ ತುಂಬ ನೀರು ಬರ್ತಿತ್ತು, ಇಲ್ಲಿ ಸ್ವಲ್ಪ ನೀರಿತ್ತು. ಆದರೆ ಜಾಸ್ತಿ ನೀರಿದ್ದಾಗ ನೋಡಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ನಾವು ಇಲ್ಲಿ ಚಕ್ರಾಂಕಿತ ಮೀನಾಕ್ಷಿ ಅಮ್ಮನವರ ದೇವಸ್ಥಾನಕ್ಕೆ ಬಂದ್ವಿ. ತುಂಬ ಚೆನ್ನಾಗಿದೆ ಈ ದೇವಸ್ಥಾನ. ಅಂದರೆ ಶಿಂಷಕ್ಕೆ ಹೋದರೆ ಈ ದೇವಸ್ಥಾನ ಮಿಸ್ ಮಾಡ್ಕೋಬಾರ್ದು. ನಾವು ಮಧ್ಯರಂಗ ದೇವಸ್ಥಾನಕ್ಕೆ ಹೋಗಿದ ನಂತರ ನಾವು ಈ ಶಿವನ ದೇವಸ್ಥಾನಕ್ಕೆ ಬಂದೇ ಹೋಗಬೇಕು. ಹಾಗೆ ನಾವು ಫಸ್ಟ್ ಟೈಮ್ ಹೋಗಿರೋದ್ರಿಂದ ಈ ದೇವಸ್ಥಾನಕ್ಕೆ ಹೋದ್ವಿ. ತುಂಬ ಚೆನ್ನಾಗಿದೆ ಪ್ಲೇಸ್ ಎಲ್ಲ, ಎಷ್ಟು ಚೆನ್ನಾಗಿದೆ ಅಂದರೆ ಹೋಗಿ ಫಸ್ಟ್ ಟೈಮ್ ನಾವು ಮೀನಾಕ್ಷಿ ಅಮ್ಮನವರ ದರ್ಶನ ಮಾಡ್ಕೊಂಡ್ವಿ. ಆ ದೇವರ ವಿಗ್ರಹ ನೋಡ್ತಾಯಿದ್ರೆ ಏನೋ ಪಾಸಿಟಿವ್ ವೈಬ್ಸ್ ಬರುತ್ತೆ, ಅಷ್ಟು ಚೆನ್ನಾಗಿ ಕಾಣಿಸುತ್ತೆ ಮೀನಾಕ್ಷಿ ಅಮ್ಮನವರ ವಿಗ್ರಹ ಆಗಲಿ, ಆ ದೇವಸ್ಥಾನದ ಸ್ವಚ್ಛತೆ ಆಗಲಿ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ತುಂಬ ಖುಷಿಯಾಯಿತು, ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಬಂದಿರೋ ಥರ ಆಯಿತು. ಮೀನಾಕ್ಷಿ ಸಮೇತ ಚಕ್ರಾಂಕಿತ ಅಂದರೆ ಚಕ್ ಶ್ರೀಚಕ್ರ ಇದೆ ಇಲ್ಲಿ ಅಮ್ಮನವರ ಪಾದದ ಕೆಳಗಡೆ. ಅದರಿಂದ ಈ ದೇವಸ್ಥಾನಕ್ಕೆ ಹೋದರೆ ಆ ಅಲಂಕಾರ, ಒಡವೆಗಳೆಲ್ಲ ನೋಡ್ತಿದ್ರೆ ಏನೋ ಮನಸ್ಸು ತುಂಬಿ ಬಂತು, ಅಷ್ಟು ಚೆನ್ನಾಗಿದೆ. ಈ ದೇವಸ್ಥಾನದ ಒಳಗಡೆ ಹೋದರೆ ಏನೋ ಒಂಥರ ಸಮಾಧಾನ, ತುಂಬ ಚೆನ್ನಾಗಿದೆ ಮೀನಾಕ್ಷಿ ಅಮ್ಮನವರ ದೇವಸ್ಥಾನ. ನಂತರ ಶಿವನ ದೇವಸ್ಥಾನಕ್ಕೆ ಹೋದ್ವಿ. ಇಲ್ಲಿ ಗಣೇಶನ ದೇವಸ್ ವಿಗ್ರಹ ಇದೆ. ನಂತರ ದೊಡ್ಡದು ಲಿಂಗ, ಇಲ್ಲಿ ಶಿವನ ದೇವಸ್ಥಾನದಲ್ಲಿರುವಂಥ ದೊಡ್ಡ ಲಿಂಗ ತುಂಬ ಚೆನ್ನಾಗಿದೆ ಈ ದೇವಸ್ಥಾನ ನೋಡಿ ತುಂಬ ಖುಷಿಯಾಯಿತು. ನಾವು ಶಿಂಷಾಗೆ ಹೋದಾಗ ಇಲ್ಲಿ ದೇವಸ್ಥಾನ, ಶಿವನ ದೇವಸ್ಥಾನ ಇದೆ ಅನ್ನೋದೇ ನಮಗೆ ಗೊತ್ತಿರಲಿಲ್ಲ. ಇಲ್ಲಿ ಏನು ದೇವಸ್ಥಾನದ ಗೋಪುರ ನೋಡೇ ನಾವು ಹೋಗಿದ್ದು, ಇಲ್ಲಿ ದೇವಸ್ಥಾನ ಇದೆಯಲ್ಲ ಅಂತ. ತುಂಬ ಚೆನ್ನಾಗಿದೆ. ಯಾರಾದರೂ ಶಿಂಷಾಗೆ ಹೋದರೆ ಈ ದೇವಸ್ಥಾನ ಮಿಸ್ ಮಾಡಿಕೊಳ್ಳೇಬೇಡಿ, ಏಕೆಂದರೆ ಮಧ್ಯರಂಗಕ್ಕೆ ಹೋದ್ಮೇಲೆ ಈ ಶಿವನ ದೇವಸ್ಥಾನಕ್ಕೆ ಹೋಗಿ ಬರಬೇಕು. ತುಂಬ ಚೆನ್ನಾಗಿದೆ, ಒಮ್ಮೆ ನೀವು ಭೇಟಿ ಕೊಡಿ. ನಂತರ ನಾವು ಶಿವನ ದರ್ಶನ ಮಾಡಿಕೊಂಡು ತಲಕಾಡಿಗೆ ಹೊರಟ್ವಿ. ಏಕೆಂದರೆ ನನ್ನ ಮಗಳಿಗೆ ನೀರಿನ ಪ್ಲೇಸ್ ಅಂದರೆ ತುಂಬ ಇಷ್ಟ. ಮಕ್ಕಳಿಗೆ ಬರೀ ಟೆಂಪಲ್ ರನ್ನೇ ಮಾಡ್ತಾಯಿದ್ರೆ ಯಾವ ಮಕ್ಳಿಗೆ ತಾನೇ ಬೇಜಾರಾಗಲ್ಲ ಹೇಳಿ. ಮಕ್ಕಳಿಗೆ ಒಂದು ಎಂಜಾಯ್ಮೆಂಟ್ ಅಂತ ಇರಬೇಕು, ಅವರಿಗೆ ನೀರಿನ ಪ್ಲೇಸ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಆದ್ದರಿಂದ ನಾವು ತಲಕಾಡಿಗೆ ಹೋಗಿ ಅಲ್ಲಿ kaverinadi ಇರೋದ್ರಿಂದ ತುಂಬ ಸಲ ಹೋಗಿದ್ದೀವಿ ನಾವು ಅಲ್ಲಿಗೆ. ಅಲ್ಲಿಗೆ ಹೋದರೆ ನನ್ನ ಮಗಳು ತುಂಬ ಚೆನ್ನಾಗಿ ಆಟ ಆಡ್ತಾಳೆ, ಎಂಜಾಯ್ ಮಾಡ್ತಾಳೆ. ಆದ್ದರಿಂದ ನೆಕ್ಸ್ಟು ನಾವು ಆನ್ the way Talakadu ಸಿಗೋದ್ರಿಂದ ತಲಕಾಡಿಗೆ ಹೋದ್ವಿ. ಆದರೆ ಅಲ್ಲಿ ದೇವಸ್ಥಾನ ಎಲ್ಲ ಕ್ಲೋಸ್ ಆಗಿತ್ತು. ತಲಕಾಡಿಗೆ ಹೋಗೋ ಮಧ್ಯೆ ಇಲ್ಲಿ ಗದ್ದೆಗಳೆಲ್ಲ ನೋಡಿ ನೀರಿನ ವ್ಯವಸ್ಥೆ ಇರೋದ್ರಿಂದ ಎಷ್ಟು ಹಚ್ಚ ಹಸಿರಾಗಿದೆ ಅಂದರೆ ನೋಡೋದಕ್ಕೆ ಚಂದ, ಕಣ್ಣೆಲ್ಲ ತಂಪಾಗೋಯ್ತು ಈ ನೆಲ ಎಲ್ಲ ನೋಡೋದ್ರಿಂದ. ಸುತ್ತಮುತ್ತಲ ಹಸಿರು, ನಾವು ಹಸಿರು ಮಧ್ಯದಲ್ಲಿ ನಾವು ಹೋಗ್ತಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ ಜರ್ನಿ, ತುಂಬ ಚೆನ್ನಾಗಿತ್ತು. ನಂತರ ತಲಕಾಡಿಗೆ ಬಂದ್ವಿ. ತಲಕಾಡಲ್ಲಿ ನಾವು ಬಂದಿದ್ದೆ ತ್ರೀ ಓ ಕ್ಲಾಕ್ ಆಗಿರೋದ್ರಿಂದ ದೇವಸ್ಥಾನ ಎಲ್ಲ ಕ್ಲೋಸ್ ಆಗಿತ್ತು. ದೇವಸ್ಥಾನದ ಹತ್ತಿರ ಹೋಗಿ ಹೊರಗಡೆಯಿಂದಲೇ ದೇವರ ದರ್ಶನ ಮಾಡಿಕೊಂಡು ನಂತರ ಕಾವೇರಿ ನದಿಗೆ ಹೋದ್ವಿ. ಇಲ್ಲಿ ಮರಳಿರೋದ್ರಿಂದ ತುಂಬ ದೇವಸ್ಥಾನಗಳಿದ್ದಾವೆ, ಶಿವನ ದೇವಸ್ಥಾನ. ಆದರೆ ಬಿಸಿಲು ಟೈಮ್ ಆಗಿರೋದ್ರಿಂದ ಎಲ್ಲ ದೇವಸ್ಥಾನವೂ ಕ್ಲೋಸ್ ಆಗಿರುತ್ತೆ ಮತ್ತು ಓಡಾಡೋಕ್ಕೂ ತುಂಬ ಕಷ್ಟ. ಇಲ್ಲಂತೂ ನೆಲದ ಮೇಲೆ ಕಾಲಿಟ್ಟರೆ ಎಲ್ಲರೂ ಡ್ಯಾನ್ಸ್ ಮಾಡ್ಕೊಂಡು ಓಡಬೇಕಾಗಿತ್ತು, ಆ ಥರ ಬಿಸಿಲಿತ್ತು. ಅದರಿಂದ ನಾವು ಇಲ್ಲಿ ತುಂಬ ಸಲ ಬಂದಿದ್ದೀವಿ ನಾವು ತಲಕಾಡಿಗೆ. ಆದ್ದರಿಂದ ಹೊರಗಡೆಯಿಂದಲೇ ದೇವರ ದರ್ಶನ ಮಾಡಿಕೊಂಡು ಕಾವೇರಿ ನದಿಗೆ ಹೋದ್ವಿ. ನಂತರ ಕಾವೇರಿ ನದಿಗೆ ಬಂದ್ವಿ. ಇದೇ ವ್ಯೂಸು ಕಾವೇರಿ ನದಿ. ಈಗ ಹಾಲಿಡೇಸ್ ಇರೋದ್ರಿಂದ ಸಂಡೇ ಸ್ಯಾಟರ್ಡೆ ಎಲ್ಲ ತುಂಬ ರಶ್ ಇರುತ್ತೆ ಇಲ್ಲಿ. ನಾವು ಮಂಡೇ ಬಂದಿರೋದ್ರಿಂದ ಜನ ಇದ್ದರು, ಆದರೂ ಅಷ್ಟು ರಶ್ ಇರಲಿಲ್ಲ. ಈ ನೀರಲ್ಲಿ ಇಳಿದ್ರಂತೂ ನೀರು ಸಹ ಬಿಸಿಯಾಗಿತ್ತು. ಈ ಬಿಸಿಲಿಗೆ ಅಷ್ಟು <laughs> ಬಿಸಿಯಾಗಿತ್ತು. ಆದರೂ ನೀರಿನ ಪ್ಲೇಸ್ ಅಂದರೆ ಯಾರಾದರೂ ಬಿಡ್ತಾರಾ? ಸ್ವಿಮ್ಮಿಂಗ್ ಮಾಡಲೇಬೇಕು, ಎಂಜಾಯ್ ಮಾಡಲೇಬೇಕಲ್ವ. ಅದರಿಂದ ತ್ರೀ ತರ್ಟಿಗೆ ಹೋದರೂ ಫೈವ್ ತರ್ಟಿ ಆದರೂ ನೀರಿಂದ ಯಾರೂ ಬರ್ತಾನೇ ಇರಲಿಲ್ಲ. ಅಷ್ಟು ನನ್ನ ಮಗಳಂತೂ ತುಂಬ ಎಂಜಾಯ್ ಮಾಡ್ತಾಳೆ. ಅವಳಿಗೆ ಸ್ವಿಮ್ಮಿಂಗ್ ಅಂದರೆ ತುಂಬ ಇಷ್ಟ. ನೀರಿನ ಪ್ಲೇಸಿಗೆ ಕರ್ಕೊಂಡೋಗಿ ಬಿಟ್ಟರಂತೂ ಮಕ್ಳುಗಳು ಬರೋದೇ ಇಲ್ಲ. ಅವ್ರು ಕರ್ಕೊಂಡೋಗಿ ಬಿಡೋದೊಂದು ಕೆಲಸ ಆದರೆ ಕರ್ಕೊಂಡು ಬರೋದೇ ದೊಡ್ಡ ಕೆಲಸ ಆಗಿರುತ್ತೆ. ಆದ್ದರಿಂದ ನನ್ನ ಮಗಳಂತೂ ತುಂಬ ಎಂಜಾಯ್ ಮಾಡಿದ್ಲು. ಇಲ್ಲಿ ಸ್ವಿಮ್ಮಿಂಗ್ ಮಾಡಿದ್ಲು, ನೀರಲ್ಲೆಲ್ಲ ಆಟ ಆಡಿದ್ಲು, ತುಂಬ ಎಂಜಾಯ್ ಮಾಡಿದ್ಲು. ಮಕ್ಕಳಿಗೆ ಈ ಥರ ಹಾಲಿಡೇಸಲ್ಲಿ ಕರ್ಕೊಂಡೋಗಿ ಈ ಥರ ಪ್ಲೇಸಿಗೆ ಬಿಟ್ಟಾಗ ಅವ್ರಿಗೂ ಎಂಜಾಯ್ ಮಾಡ್ತಾರಲ್ಲ, ಆ ಖುಷಿ ಮುಂದೆ ಇನ್ನೇನೂ ಇಲ್ಲ. ಅದರಿಂದ ಹಾಲಿಡೇಸ್ ಇದ್ದರೆ ಆದಷ್ಟು ನೀರಿನ ಪ್ಲೇಸಿಗೆ ಮಕ್ಳುಗಳನ್ನ ಕರ್ಕೊಂಡೋಗಿ ಎಂಜಾಯ್ ಮಾಡಿಸ್ಬೇಕು.
Kaveri ನದಿಲಿ ಸ್ವಿಮ್ಮಿಂಗ್ ಮಾಡಿ ಚೆನ್ನಾಗಿ ನೀರಲ್ಲೆಲ್ಲ ಎಂಜಾಯ್ ಮಾಡಿಕೊಂಡು ನಂತರ ನಮ್ಮ ಮೈಸೂರಿನ ಕಡೆ ಪ್ರಯಾಣ. ಇದು ನಮ್ಮದು onedaytrip ಆಗಿತ್ತು. ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.